ಸಂಸತ್ನಲ್ಲಿ ಸಂಸದರ ಅಮಾನತನ್ನು ಖಂಡಿಸಿ ದೇಶಾದ್ಯಂತ ಕಾಂಗ್ರೆಸ್ ಕೆಂಡ ಕಾರ್ತಾ ಇದೆ. ಇಲ್ಲಿ ಯಾಕೆ ಈ ರೀತಿಯಲ್ಲಿ ಎಂ ಪಿಗಳನ್ನು lokasabhe ಯಿಂದ ರಾಜ್ಯಸಭೆಯಿಂದ ಆಚೆ ಹಾಕಿರೋದು ಇವರು? ಏನು ಕೇಳುವಂತೆಯೇ ಇಲ್ವಾ? ಇವರಿಗೆ ಪ್ರಶ್ನೆ ಕೇಳೋರು ಕಂಡ್ರೇನೆ ಆಗಲ್ಲ. ಪಾಸ್ ಕೊಟ್ಟವ್ರನ್ನ ಇವ್ರು ಏನೂ ಮಾಡಲಿಲ್ಲ, ಅದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ರೆ ಯಾರ್ಯಾರು ಕೇಳ್ತಾ ಇದ್ರೋ ಅವ್ರು ಕೇಳಿದ್ರೆ ಒಂದು ತಕ್ಷಣ ಅವ್ರನ್ನ ಆಚೆ ಹಾಕ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿಯೂ ಕೂಡ ಕೇಂದ್ರ ಸರ್ಕಾರದ ಧೋರಣೆ ವಿರುದ್ಧವಾಗಿ ಒಂದು ಕಡೆ ಕಾಂಗ್ರೆಸ್ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ದೊಡ್ಡ ಪ್ರತಿಭಟನೆ ಕೂಡ ಇವತ್ತಾಯಿತು. ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಇವತ್ತು ಪ್ರತಿಭಟನೆ ಕೂಡ ಮಾಡಿದೆ. ಅವರ ಸಹೋದರರನ್ನ ನಿನ್ನೆಯಷ್ಟೇ ಚೆಕ್ ಮಾಡಿಕೊಂಡ್ರೆ ಅವರ ಸಹೋದರ ಡಿ ಕೆ ಸುರೇಶ್ ಅವರನ್ನ ಅವರನ್ನು ಕೂಡ ಪಾರ್ಲಿಮೆಂಟಿಂದ ಆಚೆ ಹಾಕಿದ್ರು. ಪ್ರತಿಭಟನೆ ಮಾಡ್ತಾರೆ, ಪ್ರಶ್ನೆ ಕೇಳ್ತಾರೆ, ವಿವರಣೆ ಕೇಳ್ತಾ ಇದ್ದಾರೆ, ಹೇಗೆ ಪಾಸ್ ಹೋಯಿತು, ಈ ಥರದ ಘಟನೆ ಆಗಕ್ಕೆ ಹೇಗೆ ಸಾಧ್ಯ ಇಂಥ ಪ್ರಶ್ನೆ ಕೇಳ್ತಾ ಇದ್ದಾರೆ. ಪ್ರಶ್ನೆ ಕೇಳಿದ್ದಕ್ಕೇನೆ ಇವರೆಲ್ಲರನ್ನೂ ಕೂಡ ಇಲ್ಲಿ ಆಚೆ ಹಾಕಿಬಿಟ್ರು ಅಂತ ಹೇಳಿ ಜೋರಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಪ್ರತಿಭಟನೆಗೆ ನಾವು ಗಮನಿಸಿದ್ರೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಕೂಡ ಜೊತೆಯಾಗಿದ್ದರು. ಬರೀ ಕಾಂಗ್ರೆಸ್ ಮಾಡ್ತಿರೋ ಪ್ರತಿಭಟನೆ ಅಲ್ಲ, ಬರೀ ಒಂದು ಪಾರ್ಟಿಯಿಂದ ಮಾತ್ರ ಸಂಸದರನ್ನ ಆಚೆ ಹಾಕಿರೋ ಘಟನೆ ಕೂಡ ಅಲ್ಲ. ವಿರೋಧ ಪಕ್ಷಗಳ ಸಾಕಷ್ಟು ನಾಯಕರನ್ನ ಪಾರ್ಲಿಮೆಂಟಿಂದ ಈ ಬಾರಿ ಆಚೆ ಹಾಕಲಾಯಿತು. ಜೊತೆಗೆ ಇನ್ನೂ ಕೂಡ ಒಂದಿನ ಬಾಕಿ ಇತ್ತು, ಇವತ್ತು ನಡಿಬೇಕಾಗಿತ್ತು. ಅದಕ್ಕಿಂತ ಮುಂಚೆನೇ ಅನಿರ್ದಿಷ್ಟಾವಧಿಯವರೆಗೂ ಕೂಡ ಸ lokasabhe ಯ ಮತ್ತು ರಾಜ್ಯಸಭೆಯ ಸದನವನ್ನು ಮುಂದೂಡಲಾಗಿದೆ ಕೂಡ. ಇದೀಗ ಇಂಡಿಯಾ ಮೈತ್ರಿಕೂಟದ ನಾಯಕರು ಕೂಡ ಈ ರೀತಿ ಸಂಸದರ ಅಮಾನತನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೇಂದ್ರದ ವಿರುದ್ಧವಾಗಿ ಧೋರಣೆ, ಅಂದರೆ ಕೇಂದ್ರ ಈ ರೀತಿ ಧೋರಣೆ ಇಟ್ಕೊಂಡಿದೆ ಅಂತ ಹೇಳಿ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು. ದೇಶದಲ್ಲಿ ಇಂತಹ ಸ್ಥಿತಿ ಇದ್ದರೂ ಕೂಡ ಇಂತಹ ಸ್ಥಿತಿ ಇದ್ದರೂ ಕೂಡ ಇದು ಜನಗಳಿಗೆ ಅರ್ಥ ಆಗುತ್ತೆ. ಇದು ಯಾರು ಕೂಡ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತಾರೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ ಅನ್ನೋ ಮೆಸೇಜನ್ನು ಕೂಡ ಕಾಂಗ್ರೆಸ್ ಒಂದು ಕಡೆ ಕೊಡ್ತಾ ಇದೆ. ಜನ ಪಾಠ ಕಲಿಸ್ತಾರೆ, ಜನ ಪಾಠ ಕಲಿಸ್ತಾರೆ, ಇದು ಸರ್ವಾಧಿಕಾರಿ ಧೋರಣೆ ಇದು ಅಂತ ಕಾಂಗ್ರೆಸ್ ನಾಯಕರು ಕೂಡ ಕಿಡಿಕಾರಿದ್ದಾರೆ. ಪ್ರಜಾಪ್ರಭುತ್ವಕ್ಕೆ ಬಿ ಜೆ ಪಿಯವರು ಅವಮಾನ ಮಾಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಸೇರಿದಂಥ ನಾಯಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ಕೈ ಕಾರ್ಯಕರ್ತರು ಜೋರಾಗಿ ಹೋರಾಟವನ್ನು ಮಾಡ್ತಾ ಇದ್ರು. ಈಗ ನಾವು ಚೆಕ್ ಮಾಡಿಕೊಂಡ್ರೆ ಈಗ ಒಂದು ಕಡೆ ಈ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ನಾವು ಚೆಕ್ ಮಾಡಿದ್ರೆ ಕಾಂಗ್ರೆಸ್ನ ಕಡೆಯಿಂದ ಆರೋಪ ಏನು, ಯಾವೆಲ್ಲ ಆರೋಪಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಇದೀಗ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದೆ ಅಂತ ನೋಡಿದ್ರೆ, ಸರ್ವಾಧಿಕಾರಿ ಧೋರಣೆ, ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ, ಸರ್ವಾಧಿಕಾರಿ ಧೋರಣೆ ಇದೆ. ಕೇಂದ್ರ ಎಲ್ಲಿಯೂ ಕೂಡ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡುವಂಥ ಕೆಲಸವನ್ನೇ ಮಾಡ್ತಾ ಇಲ್ಲ. ಪ್ರಶ್ನೆ ಕೇಳಬಾರ್ದು, ಟೀಕೆ ಮಾಡಬಾರ್ದು, ಉತ್ತರ ಕೊಡಿ ಅಂತ ಕೇಳಬಾರ್ದು, ಯಾಕೆ ಈ ಥರ ಘಟನೆ ನಡೀತು ಅಂತ ಕೇಳಬಾರ್ದು, ಏನು ಕೇಳಿದ್ರು ಒಂದೇ ಉತ್ತರ, ಆಚೆ ಹೋಗಿ, ಗೆಟ್ ಔಟ್, ಇದು ಮಾಡ್ತಾ ಇರ್ತಾರೆ ಇವರು ಅಂತ. ಕೇಂದ್ರ ಸರ್ಕಾರದಿಂದ ದೇಶದಲ್ಲಿ ಸರ್ವಾಧಿಕಾರಿ ಧೋರಣೆ ಆಗ್ತಾ ಇದೆ. ಪ್ರಶ್ನೆ ಮಾಡಿದ ತಪ್ಪಿಗೆ, ಪ್ರಶ್ನೆ ಮಾಡಿದ್ರೆ ತಪ್ಪು ಇವ್ರ ಪ್ರಕಾರ ಸಂಸತ್ತಿನಿಂದ ಸಾಕಷ್ಟು ಎಂ ಪಿಗಳನ್ನು ಇವರು ಆಚೆ ಹಾಕಿದ್ರು ಅಂತ ಕೂಡ ಇವತ್ತು ಕಾಂಗ್ರೆಸ್ ಪ್ರತಿಭಟನೆಗೆ ಇಳಿದಿದೆ. ಕೇಂದ್ರ ಸರ್ಕಾರದಿಂದ ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಇಲ್ಲಿ ನಡೀತಾ ಇದೆ. ಸೊ ಎಷ್ಟು ದಿನ ನಡೆಸ್ತಾರೆ ಇದನ್ನ?
ಕೇಂದ್ರ ಸರ್ಕಾರದ ಕಡೆಯಿಂದ ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಇಲ್ಲಿ ನಡೀತಾ ಇದೆ, ಎಷ್ಟು ದಿನಗಳ ಕಾಲ ಅಂತ ಕೂಡ ಒಂದು ಕಡೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ತಮ್ಮ ಬಿಲ್ ಅಂಗೀಕಾರ ಮಾಡ್ಕೋಬೇಕಾಗಿತ್ತು ಇವರು, ತಮ್ಮ ಬಿಲ್ಲನ್ನು ಅಂಗೀಕಾರ ಮಾಡ್ಕೊಬೇಕಾಗಿತ್ತು. ಅದಕ್ಕೆ ಇವ್ರೇನು ಮಾಡಿಬಿಟ್ರು, ವಿರೋಧ ಪಕ್ಷಗಳಿರ್ತಕ್ಕಂಥ ಸದಸ್ಯರು ಒಂದು ವೇಳೆ ಅಪೋಸ್ ಮಾಡಿಬಿಟ್ರೆ ಅವ್ರನ್ನ ಆಚೆ ಕಳಿಸ್ಬಿಟ್ರೆ ಹೇಗೆ ಅನ್ನೋ ಒಂದು ತಂತ್ರದ ಆಧಾರದ ಮೇರೆಗೆ ಅನ್ನೋ ತಂತ್ರದ ಆಧಾರದ ಮೇರೆಗೆನೆ ಇವರು ಆಚೆ ಹಾಕಿದ್ರು ಅಂತ ತಮ್ಮ ಮಸೂದೆಗಳನ್ನು ಪಾಸ್ ಮಾಡಿಕೊಳ್ಳುವ ಸಲುವಾಗಿಯೇ ಇಷ್ಟೂ ಜನ ಎಂ ಪಿಗಳನ್ನು ಕುಂಟು ನೆಪ ಇಟ್ಕೊಂಡು ಪ್ರತಿಭಟನೆ ಮಾಡಿಬಿಟ್ರು, ಪ್ರಶ್ನೆ ಕೇಳಿಬಿಟ್ರು ಅಂತ ಆಚೆ ಹಾಕಿದ್ರು ಅಂತ. ಸೊ ಹಾಗಾಗಿ ಕೇಂದ್ರದ ಕಡೆಯಿಂದ ಇದು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಅಂತ ಕೂಡ ಒಂದು ಕಡೆ ಈಗ ಎಲ್ಲರೂ ಕೂಡ ಇಲ್ಲಿ ಪ್ರತಿಭಟನೆಯನ್ನು ಇವತ್ತು ಮಾಡ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಏನಾದರೂ ಬಂದುಬಿಟ್ರೆ ಅವಾಗ ಬರೋದು ಬಿ ಜೆ ಪಿ ಅಲ್ಲ, ಆರ್ ಎಸ್ ಎಸ್ಸೇ ನೇರವಾಗಿ ಅಧಿಕಾರವನ್ನು ಮಾಡಿಬಿಡ್ತಾರೆ, ಆರ್ ಎಸ್ ಎಸ್ ನೇರವಾಗಿ ಸರ್ಕಾರವನ್ನು ಅವರೇ ರಚನೆ ಮಾಡ್ತಾರೆ ಅಂತ ಕೂಡ ಕಾಂಗ್ರೆಸ್ ಆರೋಪಗಳನ್ನು ಮಾಡ್ತಾ ಇತ್ತು. ಸೊ ಹಾಗಾಗಿ ಇಲ್ಲಿ ನಾವು ಚೆಕ್ ಮಾಡಿದ್ರೆ ಬಿ ಜೆ ಪಿಯವರು ಇಂಥ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಒಂದು ಸಂವಿಧಾನಕ್ಕೆ, ಒಂದು ಸಂಸತ್ತಿಗೆ ಎಲ್ಲವಕ್ಕೂ ಒಂದು ಪರಂಪರೆ ಇದೆ. ಹಾಗಾಗಿ ಈ ಪರಂಪರೆಯನ್ನೇ ಬಿ ಜೆ ಪಿಯವರಲ್ಲಿ ಬ್ರೇಕ್ ಮಾಡ್ತಾ ಇದ್ದಾರೆ ಅಂತ ಕೂಡ ಕಾಂಗ್ರೆಸ್ನ ಸಾಕಷ್ಟು ನಾಯಕರು ಹೇಳಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇನ್ನು ನಾವು ಈ ಒಂದು ಇ ಡಿ ಆಗಲಿ, I T ಆಗಲಿ ಎಲ್ಲವನ್ನು ಬಿ ಜೆ ಪಿ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಅವ್ರಿಗೆ ಹೇಗೆ ಬೇಕೋ ಹಾಗೆ ರಾಜಕೀಯ ತಂತ್ರಗಳಿಗೆ ಇದನ್ನು ದಾಳವನ್ನಾಗಿ ಕೂಡ ಮಾಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಅವರು ಆರೋಪಿಸ್ತಾ ಇದ್ರು. ಪಾಸ್ ಕೊಟ್ಟವರ ತನಿಖೆ ಮಾಡಲಿಲ್ಲ ಇವರು, ಬರೀ ಉಪದೇಶ ಮಾಡ್ತಾರೆ. ಈಗ ಪಾಸ್ ಕೊಟ್ಟಿದ್ಯಾರು, ಒಳಗಡೆ ಬಿಟ್ಟಿದ್ಯಾರು ಅವ್ರನ್ನ, ಸ್ಮೋಕ್ ಬಾಂಬ್ ಆಯಿತು, ಪಾಸ್ ಕೊಟ್ಟಿದ್ಯಾರು, ಒಳಗಡೆ ಬಿಟ್ಟಿದ್ಯಾರು ಅಂಥವ್ರ ದಂಟೆಗೆ ವಿಚಾರಣೆನೇ ಇಲ್ಲ. ಅದು ಬಿಟ್ಬಿಟ್ಟು ಯಾಕೆ ಈ ಥರ ಆಯ್ತು ಸ್ವಾಮಿ, ಅವ್ರನ್ನ ವಿಚಾರಣೆ ಮಾಡಲ್ವೇ, ತನಿಖೆ ಮಾಡಲ್ವೇ ಅಂತ ಕೇಳಿದ್ರೆ ಅಂಥವ್ರನ್ನ ಅಮಾನತು ಮಾಡ್ತಾರೆ. ತಪ್ಪು ಮಾಡಿದ ಬಿ ಜೆ ಪಿಯವರನ್ನು ಕೇಂದ್ರ ಸರ್ಕಾರವೇ ರಕ್ಷಣೆ ಮಾಡುವ ಕೆಲಸಕ್ಕೆ ಇಲ್ಲಿ ನಿಂತುಬಿಟ್ಟಿದೆ ಅಂತ ಕೂಡ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ಈಗ ಯಾರ್ಯಾರು ಹಾಗಾದರೆ ಯಾವ ದಿನ ಸಂಸದರು ಅಮಾನತಾದ್ರು ಅಂತ ನಾವು ಚೆಕ್ ಮಾಡ್ಕೊಂಡ್ಬಿಟ್ಟಾಗ ಇಲ್ಲಿ ನೋಡಿ, ಇಲ್ಲಿ ಡಿಸೆಂಬರ್ ಹದಿನಾಲ್ಕು ಗುರುವಾರ ಅಮಾನತುಗೊಂಡಂತಹ ಎಂ ಪಿಗಳ ಸಂಖ್ಯೆ lokasabhe ಯಿಂದ ಹದಿಮೂರು, ರಾಜ್ಯಸಭೆಯಿಂದ ಒಂದು. ನೋಡಿ, lokasabhe ಯಿಂದ ಹದಿಮೂರು ಜನರನ್ನ ಇಲ್ಲಿ ಅಮಾನತು ಮಾಡ್ತಾರೆ. ರಾಜ್ಯಸಭೆಯಿಂದ ಚೆಕ್ ಮಾಡಿಕೊಂಡಾಗ ಒಬ್ಬರನ್ನ ಇಲ್ಲಿ ಅಮಾನತು ಮಾಡಿದ್ದಾರೆ ರಾಜ್ಯಸಭೆಯಿಂದ. ಯಾವತ್ತಿದು ಅಂದರೆ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಇವತ್ತು ಅಮಾನತಾಗಿರ್ತಕ್ಕಂಥ ಸಂಖ್ಯೆ ಇದು. ಆಮೇಲೆ ನಾವು ಚೆಕ್ ಮಾಡಿಕೊಂಡ್ರೆ ಡಿಸೆಂಬರ್ ಹದಿನೆಂಟಕ್ಕೆ ಚೆಕ್ ಮಾಡಿದ್ರೆ ಅವತ್ತು ನೋಡಿದ್ರೆ ನೋಡಿ ಇಲ್ಲಿ lokasabhe ಯಲ್ಲಿ ನೋಡಿ ಇಲ್ಲಿ lokasabhe ಯಲ್ಲಿ ಮೂವತ್ತ್ಮೂರು ಜನ ಅವತ್ತು ಅಲ್ಲಿ ಅಮಾನತಾಗಿರೋದು. ರಾಜ್ಯಸಭೆಯಿಂದ ಚೆಕ್ ಮಾಡಿಕೊಂಡ್ರೆ ನಾವು ರಾಜ್ಯಸಭೆಯಲ್ಲಿ ನಲವತ್ತೈದು ಜನ ಅವತ್ತು ಅಮಾನತಾಗಿರುವಂಥ ಸಂಖ್ಯೆ. ನಲವತ್ತೈದು ಜನ ನಲವತ್ತೈದು ಜನ ಬರೀ ರಾಜ್ಯಸಭೆಯಿಂದ ಆಚೆ ಹೋಗ್ತಾರೆ ಅಂತ ಹೇಳಿದ್ರೆ ಅದನ್ನು ಒಂಥರ ಚಿಂತಕರ ಚಾವಡಿ ಅಂತ ಕರೀತಾರೆ. ಮೇಲ್ಮನೆ ರಾಜ್ಯಸಭೆ, ತುಂಬ ಜ್ಞಾನಿಗಳಿರ್ತಾರೆ, ಬೇರೆ ಬೇರೆ ವಲಯಗಳು. ನೋಡಿ, ರಾಜ್ಯಸಭೆಗೆ ಎಷ್ಟು ಮಹತ್ವ ಇದೆ ಅಂತ ಹೇಳಿದ್ರೆ ಅಲ್ಲಿ ಕ್ರೀಡೆ ವಲಯದಿಂದ, ಸಮಾಜ ಸೇವೆ ವಲಯದಿಂದ, ಕಲಾ ವಿಭಾಗದಿಂದ, ಸಾಹಿತ್ಯಿಕ ವಲಯದಿಂದ, ಸಾಧಕ ವಲಯದಿಂದ ಸಾಕಷ್ಟು ಜನರನ್ನು ಒಂಥರ ನಾಮನಿರ್ದೇಶನ ಮಾಡಿ ಆಯ್ಕೆ ಮಾಡಿಕೊಂಡಿರ್ತಾರೆ. ಅಂಥ ವಲಯದಿಂದಾನೇ ನಲವತ್ತೈದು ಜನ ಆಚೆ ಹಾಕಿಬಿಡ್ತಾರೆ ಅಂತ ಹೇಳಿದ್ರೆ, ಆ ನಲವತ್ತೈದು ಜನ ಹಾಗಾದರೆ ನಲವತ್ತೈದು ಜನ ಸುಮ್ಮ ಸುಮ್ಮನೆ ಏನಾದರೂ ಪ್ರಶ್ನೆ ರೈಸ್ ಮಾಡಿರ್ತಾರೆ ಅವರು. ಅಂದರೆ ಇವರು ಯಾರನ್ನೂ ಸಹಿಸಲ್ಲ ಇದ್ರು ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾ ಇರೋದು. ಜೊತೆಗೆ ನಾವು ಚೆಕ್ ಮಾಡಿಕೊಂಡ್ರೆ ಇನ್ನು ಡಿಸೆಂಬರ್ ಹತ್ತೊಂಬತ್ತಕ್ಕೆ ರಾಜ್ಯಸಭೆಯಲ್ಲಿ ನಲವತ್ತೈದು ಆಯಿತು, ಹದಿನೆಂಟಕ್ಕೆ lokasabhe ಯಿಂದ ಮೂವತ್ತ್ಮೂರು ಜನ ಆಯಿತು. ಡಿಸೆಂಬರ್ ಹತ್ತೊಂಬತ್ತು ಮಂಗಳವಾರ ನಾವು ಚೆಕ್ ಮಾಡಿದ್ರೆ ಅಲ್ಲಿ lokasabhe ಯಿಂದ ಅವತ್ತು ನಲವತ್ತೊಂಬತ್ತು ಜನ ಅವತ್ತು ಅಮಾನತಾದರು. ನಲವತ್ತೊಂಬತ್ತು ಜನ lokasabhe ಯಿಂದ, ರಾಜ್ಯಸಭೆಯಿಂದ ಅವತ್ತು ಯಾರು ಕೂಡ ಅಮಾನತು ಆಗಲಿಲ್ಲ. ಒಟ್ಟು ನಲವತ್ತೊಂಬತ್ತು ಜನ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕಿನಂದೇ ಅಮಾನತಾಗಿದ್ದರು ಅಲ್ಲಿ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿದ್ರೆ ಹತ್ತೊಂಬತ್ತನೇ ತಾರೀಕಾಯಿತು, ಡಿಸೆಂಬರ್ ಇಪ್ಪತ್ತು ಬುಧವಾರ ಅಮಾನತಾದಂಥವರ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ, ಆ ಬುಧವಾರದಂದು ಅಮಾನತಾದಂಥವರ ಸಂಖ್ಯೆ ಇಬ್ಬರು. ಬುಧವಾರ ಏನು ಮಾಡ್ತಾರೆ, ಇಬ್ಬರನ್ನ ನೀವು ಅನುಚಿತವಾಗಿ ವರ್ತಿಸ್ತಾ ಇದ್ದೀರಿ, ಗಲಭೆ ಎಬ್ಬಿಸ್ತಾ ಇದ್ದೀರಿ, ಸದನ ಸುಗಮವಾಗಿ ನಡೆಯಕ್ಕೆ ಬಿಡ್ತಾ ಇಲ್ಲ, ಇನ್ನೊಂದು ಕಾರಣಗಳನ್ನು ಕೊಟ್ಟು ಇಬ್ಬರನ್ನ ಅವತ್ತು ಕೂಡ ಆಚೆ ಹಾಕ್ತಾರೆ. ಇನ್ನು ಡಿಸೆಂಬರ್ ಇಪ್ಪತ್ತೊಂದು ಗುರುವಾರ ಅಂದರೆ ನಿನ್ನೆ ನಿನ್ನೆ ಕತೆ ಏನು ಅಂತ ಚೆಕ್ ಮಾಡಿಕೊಂಡ್ರೆ ನಾವು ನಿನ್ನೆ ಕೂಡ ಮೂರು ಜನರನ್ನ ಅಮಾನತು ಮಾಡ್ತಾರೆ lokasabhe ಯಿಂದ. ರಾಜ್ಯಸಭೆಯಿಂದ ಯಾರು ಅಮಾನತು ಆಗಲಿಲ್ಲ ನಿನ್ನೆ. ಹಾಗಾಗಿ ಈ ಸರಣಿ ಯಾವಾಗ ಮುಗಿಯುತ್ತಪ್ಪ ಅಂತ ಕೂಡ ಒಂದು ಪ್ರಶ್ನೆಯಲ್ಲಿ ರೈಸ್ ಆಗುತ್ತೆ. ಇದಾದ್ಮೇಲೆ ನಾವು ಇದಾದ್ಮೇಲೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೇಗೆ ಈ ಒಂದು ಪ್ರತಿಭಟನೆ ನಡೆದಿದೆ ಇವತ್ತು, ಯಾವ ರೀತಿಯಲ್ಲಿ ಇದನ್ನು ಬರೀ ಒಂದು ಕಾಂಗ್ರೆಸ್ಸಲ್ಲಿ ಮಾಡಿದೆ ಅಂತಲ್ಲ, ಇಂಡಿಯಾ ಒಕ್ಕೂಟದ ಸಾಕಷ್ಟು ಪಕ್ಷಗಳು ಇವತ್ತು ಪ್ರತಿಭಟನೆಯನ್ನು ಮಾಡಿವೆ. ಡೀಟೇಲ್ಸ್ಕೊಳ್ಳಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಇವತ್ತು ಒಂದು ಪ್ರತಿಭಟನೆ ನಡೆದಿದೆ ಕೇಂದ್ರದಲ್ಲಿ lokasabhe ಮತ್ತು ರಾಜ್ಯಸಭೆಯಲ್ಲಿ ಸಂಸದರ ಅಮಾನತನ್ನು ಖಂಡಿಸಿ. ಇನ್ನೂ ಒಂದಿನ ನಡಿಬೇಕಾಗಿತ್ತು ಸದನ ಸಂಸತ್ತಲ್ಲಿ, ಸೊ ಅದಕ್ಕಿಂತ ಮುಂಚೆನೇ ಅದನ್ನು ಮುಗಿಸಿದ್ದಾರೆ ಅನಿರ್ದಿಷ್ಟ ಅವಧಿವರೆಗೂ ಕೂಡ. ಸೊ ಹಾಗಾಗಿ ಇವತ್ತಿನ ಪ್ರತಿಭಟನೆ ಹೇಗಿತ್ತು ಅಂತ Shivakumar Johalli.
Ramakant, ಸಂಸದರ ಅಮಾನತನ್ನು ಖಂಡಿಸಿ ಇಡೀ ದೇಶಾದ್ಯಂತ ಕಾಂಗ್ರೆಸ್ ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿತ್ತು. ಇವತ್ತು ಎಲ್ಲ ರಾಜ್ಯಗಳಲ್ಲೂ ಕೂಡ ಪ್ರತಿಭಟನೆಗಳಾಗಿದೆ. ರಾಜ್ಯದಲ್ಲೂ ಕೂಡ ಬೆಂಗಳೂರು ಹಾಗೆ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇವತ್ತು ಪ್ರತಿಭಟನೆಯನ್ನು ನಡೆಸಲಾಗಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಹಾಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ಭಾಗಿಯಾಗಿದ್ರು. ಕಾಂಗ್ರೆಸ್ ಪಕ್ಷದ ಶಾಸಕರು ಕೂಡ ಇದ್ರು, ಹಾಗೆ ಕಾರ್ಯಕರ್ತರು ಕೂಡ ಭಾಗವಹಿಸಿದ್ರು. ಅದರ ಜೊತೆಗೆ ಇವತ್ತು ಕಾಂಗ್ರೆಸ್ಗೆ ಸಿಪಿಐ ಮತ್ತೆ ಸಿಪಿಐಎಂ ಪಕ್ಷಗಳ ಕೂಡ ಇವತ್ತು ಬೆಂಬಲವನ್ನ ಕೊಟ್ಟಿದ್ರು. ಕಾಂಗ್ರೆಸ್ನ ಪ್ರತಿಭಟನೆಯಲ್ಲಿ ಆ ಕಾರ್ಯಕರ್ತರು ಕೂಡ ಇವತ್ತು ಭಾಗಿಯಾಗಿದ್ರು. ಯಾಕೆಂದ್ರೆ ಇಂಡಿಯಾ ಒಕ್ಕೂಟದಲ್ಲಿ ಸಿಪಿಐ ಎಡಪಕ್ಷಗಳು ಕೂಡ ಇರೋದ್ರಿಂದ ಇಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ಆ ಪಕ್ಷಗಳು ಕೂಡ ಬೆಂಬಲವನ್ನ ಕೊಟ್ಟಿದ್ರು. ಆದ್ರೆ ಎಎಪಿ ಪಕ್ಷದ ಕಾರ್ಯಕರ್ತರು ಪ್ರತ್ಯೇಕವಾಗಿ ಪ್ರತಿಭಟನೆಯನ್ನ ನಡೆಸುವ ಮೂಲಕ ಪರೋಕ್ಷವಾಗಿ ಬೆಂಬಲವನ್ನ ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ ಇವತ್ತು. ಸೊ ಹಾಗಾಗಿ ಇಡೀ ಬೆಂಗಳೂರಿನಲ್ಲಿ ಇವತ್ತು ಎರಡು ಕಡೆಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಒಂದು ಕಡೆ ಫ್ರೀಡಂ ಪಾರ್ಕ್, ಮತ್ತೊಂದು ಮೌರ್ಯ ಸರ್ಕಲ್ ನಲ್ಲಿ ಎಎಪಿ ವತಿಯಿಂದ ಪ್ರತಿಭಟನೆಯನ್ನ ಇವತ್ತು ನಡೆಸಲಾಗಿದೆ. Ramakant.
Okay, thank you Shivakumar Johalli.